ಗೈಸ್, ಆ್ಯಕ್ಚುಲಿ ನಾವು ಅಲ್ಲಿಂದ ಹೊರಟು ಇಲ್ಲಿಗೆ ಬಂದಿದ್ದೀವಿ.
ಎಲ್ಲ ನಮಸ್ಕಾರ.
ಇವಾಗ ನಮಸ್ಕಾರ ಹೇಳ್ತಾ ಇದೆಯಾ?
ಜಸ್ಟ್
ಜೋರಾಗಿ ಮಾತಾಡೋ, ಕೇಳ್ಸತ್ತಾರ ಅವ್ರ ಕಿವಿನ ಕಿವಿ.
ಎಲ್ಲ ಫಿಶ್ ಇಷ್ಟೊತ್ತು ಫಿಶ್ ಎಲ್ಲ ತಿಂದ್ವಿ.
ಎಲ್ಲರೂ ಫಿಶ್ ತಿಂದ್ವಿ.
ಬಿಡು. ನಾನು ಎಲ್ರಿಗೂ welcome back to my YouTube channel. So ಇವತ್ತು ನಾನು ವ್ಲಾಗ್ ಶುರು ಮಾಡ್ತಾ ಇರೋದು ನಮ್ಮ ಮಮ್ಮಿ ಮನೆಯಿಂದ. ಸೊ ಇವತ್ತು ನಾವು ಹೊರಟಿರೋದು ಬಂದು ಬ್ಯಾಂಗ್ಳೂರ್ಗೆ. ಸೊ ನಮ್ಮ ಮಮ್ಮಿ ಮನೆಗೆ ಬಂದಿದ್ದು ಲಕ್ಷಣ ಮತ್ತು ನಮ್ಮ ಡ್ಯಾಡಿನ ಕರ್ಕೊಂಡು ಹೋಗೋಣ ಅಂತ. ಸೊ ಹೊರಟಿದ್ದೀವಿ ಕಾರಲ್ಲಿ, ತೋರಿಸ್ತೀನಿ ಬನ್ನಿ. ಸೊ ಬ್ಯಾಂಗ್ಳೂರ್ಗೆ ಏನಕ್ಕೆ ಹೊರಟಿದ್ದೀವಿ ಅಂತಂದರೆ, ನಾವು ಕಾರ್ಗೆಲ್ಲನೂ ಆ್ಯಕ್ಸಸರೀಸ್ ಹಾಕ್ಸ್ಬೇಕು ಅಂತ ಜೆ ಸಿ ರೋಡ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ನಾವು ಸ್ವಲ್ಪ ಟೆಂಪಲ್ಗೆ ಹೋಗೋದು ಆ್ಯಂಡ್ ಶಾಪಿಂಗು ಮಾಡೋದಿದೆ. ಸೊ ಎಲ್ಲ ಇವತ್ತಿನ ವ್ಲಾಗ್ ಇದೆಲ್ಲ ಆಗಿರುತ್ತೆ. ಸೊ ಬನ್ನಿ ಹೋಗೋಣ.
ಒಂದು ಕಡೆಯಿಂದ.
ಓಟೆ ಹಾಕ್ಬಾರ್ದು, ಸುಮ್ಮನೆ ನೋಟ ಅಂತ ಹೊಡ್ಕೊಂಡ್ಬಿಡ್ಬೇಕು.
ಲಕ್ಷ,
ಹಾಂ.
ನೋಟ ಒಂದು ಹೊತ್ತು ಬರ್ತಾ ಇರ್ಬೇಕಷ್ಟೇ, ಓಟೆ ಹಾಕ್ಬಾರ್ದು.
ಹಾಯ್ ಚಟಲ್.
ಅಲ್ಲ, ಯೂ ಟರ್ನ್ ಮಾಡ್ಕೊಂಡು ಅಲ್ಲಿ ಲೆಫ್ಟ್ ತಗೊಂಡು ಮತ್ತೆ ಬರ್ಬೇಕು.
Nine double four three zero triple five seven zero.
ಸರಿ ಹಾಕ್ಸ್ಬೇಕು ಅಂತ ಹೇಳಿದ್ವಲ್ಲ, ಸೊ ಜೆ ಸಿ ರೋಡಿಗೆ ಬಂದಿದ್ದೀವಿ. ಸೊ ಒಂದು ಶಾಪಿಗೆ ಬಂದಿದ್ದೀವಿ. ನೋಡ್ತಿದ್ದಾರೆ ಇನ್ನ ಅದು ಏನೇನು ಹಾಕ್ಸ್ಬೇಕು ಅಂತ ಐಟಮ್ಸ್ ಎಲ್ಲಾನು ಲಿಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನೋಡೋಣ ಏನು ಹೇಳ್ತಾರೆ, ಇಲ್ಲೇ ಆಗುತ್ತಾ ಅಥವಾ ಬೇರೆ ಕಡೆ ಹೋಗ್ತೀವಾ ಗೊತ್ತಿಲ್ಲ. ಸೊ ಕೀಪ್ ಸೆಲೆಕ್ಟ್ ಮಾಡ್ತಿದ್ದಾರೆ. ಸೊ ತೋರಿಸ್ತೀನಿ ಬನ್ನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್. ಫಸ್ಟ್ ಇತ್ತಲ್ಲ ಅದು ತೋರ್ಸು.
ಮಾತಾಡೋಣ, ಆಮೇಲೆ
ನೋಡೋಣ, ಅಮೌಂಟು ಎಷ್ಟಾಯ್ತಾ, ಎಷ್ಟು ಕಟ್ಟೋಣ?
ಆ್ಯಕ್ಚುಲಿ ಫೈನಲ್ ಎಲ್ಲ ಮಾತಾಡಿ ಓಕೆ ಮಾಡಿದ್ವಿ. ಸೊ ಸ್ಟಾರ್ಟ್ ಮಾಡಿದ್ದಾರೆ ಆಗಲೇ ವರ್ಕ್. ಟಚ್ ಸ್ಕ್ರೀನ್ದಾ
ಹ್ಞೂ
ಡಿ ಡ್ರೈವ್ ಬಂದಿದ್ದೀವಿ ಸದ್ಯಕ್ಕೆ. ಟೈಮ್ ಬಂದು ಒನ್ ತರ್ಟಿ ಆಯಿತು. ಸೊ ಇಲ್ಲೇ ಒಂದು ಉಡುಪಿ ಹೋಟೆಲ್ ಅಂತ ಇದೆ, ಹುಡ್ಕೊಂಡು ಬಂದಿದ್ದೀವಿ. ಸೊ ಹಲೋ, ಇವನು ಇದನ್ನು ತಗೊಂಡಿದ್ದಾನೆ. ಏನಿದು?
ರೀಲ್ಸ್.
ಸೌತ್ ಮಿಲ್ಸಾ ನಾರ್ತ್ ಮಿಲ್ಸಾ? ಇವರು ಇಡ್ಲಿ ಸಾಂಬಾರಂತೆ. ಓಹೋ, ಇಡ್ಲಿ ಥರನೇ ಇದೆಯಾ? ತಿನ್ನು ತಿನ್ನು.
ಸಾಕಾ ಲಕ್ಷ ಪೂರಿ ಕೊಡು.
ಉಡುಪಿಗೆ ಹೋಗಿದ್ವಿ. ಇದು ಉಡುಪಿ ಹೋಟ್ಲ್ ಅಂತ ಹೇಳಿದ್ನಲ್ಲ, ಆ್ಯಕ್ಚುಲಿ ಅಷ್ಟು ಊಟ ಚೆನ್ನಾಗಿರ್ಲಿಲ್ಲ. ಸೊ ಅದಕ್ಕೆ ನಾವು ಅಷ್ಟೊಂದೇನು ಜಾಸ್ತಿ ಆರ್ಡರ್ ಮಾಡಿರಲಿಲ್ಲ, ಸ್ವಲ್ಪ ತಿಂದ್ಬಿಟ್ಟು ಬಂದ್ಬಿಟ್ವಿ. ಸೊ ಇಲ್ಲೇ ಬರ್ತಾ ಗೋಲ್ಗಪ್ಪ ಅದು ಇದೆಲ್ಲ ಇತ್ತು, ತಿನ್ನೋಣ ಅಂತ ಬಂದ್ವಿ. ಓಕೆ ಓಕೆ ಬನ್ನಿ ಹೋಗೋಣ. ಸೈಡ್ ಬಾ, ಗಾಡಿ
ಡಾಕ್ಯುಮೆಂಟ್.
ತಗೊಳ್ತಾ ನೋಡು ಮಗುಗೆ.
ಟೈಮ್ ಬಂದು ಟೂ ತರ್ಟಿ. ಸೊ ನಮ್ಗೆ ಹೇಳಿರೋದು ತ್ರೀ ಓ ಕ್ಲಾಕು ಕೊಡ್ತೀವಿ ಅಂತ, ಗೊತ್ತಿಲ್ಲ. ಬಟ್ ಸಿಸ್ಟಮ್ ಹಾಕಿದಾಯ್ತು, ಸೀಟ್ ಕವರ್ ಒಂದು ಬ್ಯಾಲೆನ್ಸ್ ಇದೆ. ಬಂದು ನೋಡಿದ ತಕ್ಷಣ ನಮಗೆ ಶಾಕ್ ಆಗೋಯ್ತು, ಸೀಟ್ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಸೊ ಇವಾಗ ನಾನು ರಕ್ಷಾ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಡ್ಯಾಡಿನೂ ಆ್ಯಂಡ್ ಗಿರೀಶ್ ಅವ್ರ ಡ್ಯಾಡಿ ಇಬ್ಬರು ಊಟ ಮಾಡೋಕೆ ಹೋಗಿದ್ದಾರೆ. ನಾವೆಲ್ಲ ಊಟ ಮಾಡ್ಕೊಂಡು ಬಂದ್ವಿ. ಸೊ ನಾ ಇವಾಗ ಒಳಗಡೆ ಚೇರ್ ಎಲ್ಲ ಹಾಕಿದ್ರಲ್ಲ, ಕೂತಿದ್ದೀವಿ. ಸೊ ತ್ರೀ ಓ ಕ್ಲಾಕ್ ಹೇಳಿದ್ದಾರೆ, ಯಾಕಂದರೆ ತ್ರೀ ಓ ಕ್ಲಾಕ್ ಆದ ತಕ್ಷಣ ನಾವು ಮನೆಗೆ ಹೊರಡೋದಿಲ್ಲ, ಇನ್ನೂ ಕೆಲಸ ಇದೆ. ಸೊ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಆ್ಯಂಡ್ ಅದಾದಮೇಲೆ ಶಾಪಿಂಗ್ ಅಂತ ಹೇಳಿದ್ನಲ್ಲ, ಸೊ ನಾವು ಇವ್ರನ್ನ ಬಿಟ್ಬಿಟ್ಟು ಶಾಪಿಂಗ್ ಹೋಗೋಣ ಅಂದ್ಕೊಂಡ್ವಿ. ಬಟ್ ಇವರು ಒಬ್ಬರೇ ಇರೋದಕ್ಕೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು. ಸರಿ ಬಿಡಿ, ಎಲ್ಲರೂ ಒಟ್ಟಿಗೆ ಹೋಗ್ಬಿಡೋಣ ಅಂತ. ಸೊ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ತ್ರೀ ಓ ಕ್ಲಾಕ್ ಹೇಳಿದ್ರು, ಬಟ್ ತ್ರೀಗೆ ಕೊಡ್ತಾರೋ ಅಥವಾ ಫೋರ್ ಓ ಕ್ಲಾಕ್ ಆಗುತ್ತೋ. ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಸಾಕಾಗ್ಬಿಡ್ತು. ಸೊ ಇವಾಗ ಸದ್ಯಕ್ಕೆ ಗಿರಿನಗರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಕಾರ್ ಪಾರ್ಕಿಂಗಲ್ಲಿ ಕಾರ್ನ ಪಾರ್ಕ್ ಮಾಡಿ ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಹೋಗೋಣ.
ಏನ್ ತಿಂತಾ ಇದೀರಾ?
ದೇವಮಂಗಳ ಬೂಂದಿ ಪ್ರಸಾದ ಕೊಟ್ಕೊಂಡು ಸೊ ಮುಗೀತು, ಹೊರಡ್ತಾ ಇದ್ದೀವಿ ಈಗ ಕಾರ್ ಹತ್ರ. ಟೈಮ್ ಒಂದು six fifty three, so almost seven o'clock. ನೋಡು, ಅಲ್ಲಿ ನೋಡು, ಮುಂದೆ ನೋಡು.
ಹಾಯ್ ಪ್ರಸಾದ.
ಇಲ್ಲಿ ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಕಾರ್ ಹತ್ರ ಗಿರೀಶ್ ಅವ್ರ ಡ್ಯಾಡಿ ಇದ್ರು. ಸೊ ನಾವು ಬರೋಷ್ಟ್ರಲ್ಲಿ ಅವ್ರಿಗೆ ಹೊಟ್ಟೆ ಹಶ್ವಾಗ್ತಿದೆ ಅಂತ ಅವ್ರು ನಡ್ಕೊಂಡು ಹಂಗೆ ಹೋಟ್ಲ್ ಹುಡ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಸೊ ಇವಾಗ ಬಂದರೆ ಅವ್ರಿನ್ನ ಬರೋಕ್ಕೆ ಒಂದು ಫಿಫ್ಟೀನ್ ಮಿನಿಟ್ಸೇ ಆಗುತ್ತೆ. ಸೊ ನಾವು ಇವಾಗ ವೆಯ್ಟ್ ಮಾಡ್ತಾ ಇದೀವಿ ಅವ್ರು ಬರೋವರೆಗೂ. ನಮಗೂ ಹೊಟ್ಟೆ ಹಶ್ವಾಗ್ತಾ ಇದೆ ತಾನೇ?
ಹೌದು.
ಹ್ಮ್, ಲಕ್ಷ ನಿಮಗೆ
ಹೌದು ಹೌದು.
ಶಾಪಿಂಗ್ ಹೋಗೋದು ಕ್ಯಾನ್ಸಲ್ ಮಾಡಿ ಆ, ನಾವೀಗ ದೇವಸ್ಥಾನ ಮಾಡೋ ಮುಗಿಸ್ಕೊಂಡು ಬಂದ್ವಿ. ಸೊ ಮಹೇಶ್ ಒಬ್ಬನೇ ಆ್ಯಕ್ಚುಲಿ ಕಾಯಿ ಕಟ್ಟಿರೋದು, ನಾವು ಯಾರೂ ಕಟ್ಟಿಲ್ಲ. ಸೊ ಅದಕ್ಕೆ ಇಲ್ಲೇ ಫೇಮಸ್ ಅಂತ ಫಿಶ್ ತವಾ ಫ್ರೈ ತೊಗೊಳಕ್ ಬಂದಿದ್ದೀವಿ. ಸೊ ನೋಡ್ತೀನಿ. ಆಫ್ ಮಾಡು. ಇಲ್ಲ, ಹೋಯ್ತಾ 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 ಸ್ಲೈಸ್ ಮಾಡ್ತೀಯಾ?
ಎಷ್ಟದು?
ಸ್ಲೈಸು ಇವ್ರಿಗೆ
ಜಿಲೇಬಿನ ಇದು ಯಾವ್ದಿದು?
ಜಿಲೇಬಿ. ಲಕ್ಷಂಗೆ ಇಡ್ಲಿ ತೊಗೊಳ್ಳೋಣ ಅಂತ ಬಂದ್ವಿ. ಆ್ಯಂಡ್ ಇವರು ಹಂಗೆ ಇಡ್ಲಿ ಬೇಕು ಅಂತ ತಿಂತಾ ಇದ್ದಾರೆ. ಬಟ್ ಇಡ್ಲಿ ಏನೂ ಚೆನ್ನಾಗಿರಲಿಲ್ಲ. ಆ್ಯಂಡ್ ರೈಸು ಕೂಡ ಅಷ್ಟೇ. ಅದಕ್ಕೋಸ್ಕರ ನನ್ನ ತಮ್ಮಗೆ ತಿನ್ನಿಸ್ತಾ ಇದ್ದಾರೆ ಇವ್ರು ಫೋರ್ಸ್ ಮಾಡಿ ಅಂತ ಮಲಗ್ಬಿಟ್ಟಿದ್ದಾಳೆ.
ಹೇಳಮ್ಮ ಡೀಟೇಲ್ಸ್ ಇವಾಗ ಹೇಳಿದ್ರೆ ನನ್ನ ಹತ್ರ. ಎಲ್ಲರೂ ತಿಂತೀವಿ ಅಂತ ತಗೊಂಡ್ರು, ಯಾರು ತಿಂದಿಲ್ಲ, ಎಲ್ಲ ನಂದೇ ಕೊಟ್ರು. ಮೂರು ಮೀನು
ಒಂದೇಕೆ ಸುಸ್ತಾಗಿತ್ತು.
ಮೀನಂತೂ ಸೂಪರ್ ಆಗಿತ್ತು. ಚಿಕ್ಕದಾಗಿದ್ರು ಚೊಕ್ಕಟಾಗಿತ್ತು ಮೀನು,
ತಗೊಂಡೆ ಮೀನು.
ಹೇಳಪ್ಪ, ನನಗೆ ಹಿಂಸೆ, ನನಗೆ ಹಿಂಸೆ ಕೊಟ್ರಿ ಇವಾಗ ನೀವು.
ತುಂಬ ಚೆನ್ನಾಗಿತ್ತು. ನಾನೊಂದು ಮೀನು ತಿಂದೆ, ಇವರೊಂದು ಮೀನು
ಇಲ್ಲ, ಮೀನೇ
ಚೆನ್ನಾಗಿತ್ತ ಮೀನು?
ತಿಂದರು. ನಮ್ಮ
ಫಿಶ್ ಚೆನ್ನಾಗಿತ್ತು,
ಸರಿಯಾಗಿರೋದು.
ಸೂಪರ್ ಇತ್ತು,
ಬಟ್
ದೇ- ದೇವ್ರ
ಒಳ್ಳೆ ಟೇಸ್ಟ್.
ಆದರೆ ನಮ್ಮ ಡ್ಯಾಡಿ ತೊಗೊಂಡ್ರು, ಬಟ್ ತಿನ್ನಲಿಲ್ಲ.
ಅಲ್ಲ, ಮೀನು ಸೊಗಾಯ್ತು.
ಅವ್ರಿಗೇನೋ ವಾಮಿಟ್ ಬರಂಗೆ ಆಗ್ತಿದೆ ಅಂತ, ತಲೆನೋವು ಅಂತ ಹೇಳಿದ್ರು.
ನಾನು ತುಂಬಾ ದಿವಸದಿಂದ ಇಲ್ಲಿ ಬರಬೇಕು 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 ಅನ್ಕೊಂಡೇ ಇದ್ದೆ.
ಹ್ಞೂ
ಸೊ ಚೆನ್ನಾಗಿತ್ತು, ಸೂಪರಾಗಿತ್ತು.
ಇವತ್ತು ಬಂದು ಏನು ಪ್ರಯೋಜನ?
ಆ್ಯಂಡ್ ಲಕ್ಷಣ ಮಲಗ್ಬಿಟ್ಟಿದ್ದಾಳೆ ಅವಳು, ಪಾಪ ಇನ್ನೂ ಏನೂ ತಿಂದಿಲ್ಲ.
ನಾನು ನೀವು ತಿಂದೆ ಅಂತ ಸುಮ್ಮನೆ.
ಸೊ ಇವಾಗ ಹೊರಟೆ ಮನೆಗೆ.
ಗಿರಿ ತಿನ್ಬೇಕು ಅಂದ್ರೆ ಗಿರಿಗೆ ಕಬಾಬು ಇಲ್ಲ, ಪ್ರಾನ್ಸ್ ಅಷ್ಟೇ.
ಸೊ ಟೈಮ್ ಎಷ್ಟಾಗಿದೆ
ಪ್ರಾನ್ಸು ರೇಟ್ ಜಾಸ್ತಿ, ರೇಟ್ ಜಾಸ್ತಿ ಆದ್ರೂ ಸೂಪರ್
ಅಂತ ನೋಡ್ತೀಯಾ?
ಎಂಟು ಮುಕ್ಕಾಲು, ಒಂಬತ್ತು ಗಂಟೆ,
ಆಗಿರುತ್ತೆ ಪ್ರಾನ್ಸ್.
ನಾ
ಎಷ್ಟೆಷ್ಟು ದಪ್ಪ ಇರುತ್ತೆ ಅಷ್ಟೇ, ಮೂಳೆ ಇರಲ್ಲ, ಏನಿರಲ್ಲ.
ಒಂಬತ್ತು ಗಂಟೆ ಆಗಿದೆ ಟೈಮ್.
ಏಯ್ಟ್ ಫಿಫ್ಟಿ ಫೋರ್ ಆಗಿದೆ. ಸೊ ಹೊರಡ್ತಾ ಇದ್ದೀವಿ.
ಅದೇನು ನೂರು ಗ್ರಾಮು ಕೊಡಲ್ಲ ಅವನು.
ನೂರು ಗ್ರಾಮ್ ಬರಲ್ಲ ಅದು.
ಹಾಂ.
ಬಾಯ್.
ಅದು ಇಲ್ಲಿ ಸಿಕ್ಕಾಪಟ್ಟೆ ರೇಟ್.
ಇವಾಗ ಮನೆಗೆ ರೀಚ್ ಆಗಿದ್ದೀವಿ. ಟೈಮ್ ಬಂದು ಲೆವೆನ್ ಓ ಕ್ಲಾಕ್ ಆಯಿತು. ಸೊ ಸಾಕಾಗಿದೆ. ಆ್ಯಂಡ್ ನಾನು ಹೇಳ್ದಂಗೆ ಶಾಪಿಂಗ್ ಎಲ್ಲ ನಾವು ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದ ಫಿಶ್ ತಿಂದ್ಕೊಂಡು ಡೈರೆಕ್ಟ್ ನಾವು ಮನೆಗೆ ಹೊರಟ್ಬಿಟ್ವಿ. ಸೊ ಆಲ್ರೆಡಿ ಟೈಮ್ ಲೇಟ್ ಆಗಿತ್ತು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಒಂದು ಶೇರ್, ಕಮೆಂಟ್ನ ಮಾಡೋದನ್ನು ಮರಿಬೇಡಿ. And thank you for watching. Subscribe to my channel. So next ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.